ಸರ್ಕಾರ ಮನೋಧರ್ಮೇಲೆ ಸಂವಿಧಾನ ಸಂವಿಧಾನ ಪುನೋ ಅರ್ಥೋ ಸಂವಿಧಾನ ತೆರಿಗೆ ಸಂವಿಧಾನದಿಂದ ಪಾರಿಗೆ ತರುವು ಕೊಡ್ತಾರು ಎಂದಿಗಡ ಸಂವಿಧಾನ யில்ல ஜமாத கார்ப்ப

கேட்டீர் பார்க்கலாம் ரெண்டு கம்ப்ளைட் ஆல்ரெடி வந்து அத்திய பரவாயில்லை மேம் எப்படோ போதும் வாழ்க்கை தன்பேன் இப்படி காரியகத்தோ தெரியும் ಅಂಬೇಡ್ಕರ್ ಅವರು ಅಂಬೇಡ್ಕರ್ ಕೇವಲ ಗೃಹ ಮಂತ್ರಿ ಗೃಹ ಮಂತ್ರಿಗಳು ಶ್ರೀರಾಮುಲು ಅವರನ್ನ ಕೇಳ್ಕೊಳ್ರಿ ಸ್ವಂತ ಸಿಗ್ತಾರೆ ಅಂಬೇಡ್ಕರ್ ಕೇಳಿದ್ರೆ ಸ್ವರ್ಗ ಸಿಗಲ್ಲ ನಮ್ಗೆ ಅಂದ್ರೆ ಏನು ಗೊತ್ತಿಲ್ಲ ನರ್ಕೋ ಗೊತ್ತಿಲ್ಲ ನಾವು ಹೇಳ್ತಾ ಇದ್ದೀವಿ ಇವತ್ತು ಅಂಬೇಡ್ಕರ್ ವಾದವನ್ನ ಇಪ್ಪತ್ತು ವರ್ಷಗಳ ಕಾಲ ಸಂಪೂರ್ಣವಾಗಿ ಜಾರಿ ಮಾಡಿದ್ರೆ ಕಣ್ಣು ಮುಂದೆ ಸ್ವರ್ಗವನ್ನು ಸೋರಿಸ್ತೇವೆ ಕೊಲಿಕಿದ್ದಾಗಲೇ ಕಣ್ಣು ಮುಂದೆ ನಮ್ಮ ಕಣ್ಣು ಮುಂದೆ ಸ್ವರ್ಗವನ್ನ ಕೋಲಿಸ್ತೇವೆ ಆದ್ರೆ ಅಂಬೇಡ್ಕರ್ ವಾದವನ್ನ ಸಂವಿಧಾನವನ್ನ ಸಂಪೂರ್ಣವಾಗಿ ಜಾರಿ ಮಾಡದೆ ಮುಚ್ಚಿಕೊಂಡಿರೋದ್ರಿಂದ ಇಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಬಂದು ಎಪ್ಪತ್ತು

ಅವರನ್ನು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಗೊತ್ತಾಯಿಸ್ತಾ ಇದ್ದೇವೆ ನಮ್ಮ ಪಕ್ಷದಿಂದ ಎಲ್ ಪಿ ಹಾಗೂ ಬಾಗೇಪಲ್ಲಿ ಸಾಲೂರು ಸಮಿತಿ ವತಿಯಿಂದ ಇದು ಪ್ರತಿಭಟನೆ ಹೋರಾಟದ ಮೂಲಕ ಗೌರವಾನ್ವಿತ ಗೌರವಾನ್ವಿತರಾದ ತಮಗೆ ಒತ್ತಾಯ ಪತ್ರ ಸಲ್ಲಿಸುವುದು ಏನೆಂದರೆ ಬಿ ಜೆ ಪಿ ನೇತೃತ್ವದ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಸಂಸದ ಅನ್ವೇಷನದಲ್ಲಿ ಬಹಿರಂಗವಾಗಿ ಮಾಡಿರುವ ಎಲ್ಲವೂ ಖಂಡನೀಯವಾಗಿದೆ ஏற்கனவே संविधान திருத்தியதடட वापस आये பாம்பேர அபேன்டரவුරුக்கு இது இன்னுத்தவorne இனையிலே அத்யந்த விரக்தவாகி

ਮੇ ਤੁ ਮੀ ਰੋ ਮੇ ਲੇ ਤੀ ਦੁ ਦੀ ਪੋਟ ਰੋ. ಲ್ಲೇ ಪಕ್ಕೇ ತಮ್ಮ ಸಂಖ್ಯೆಯಿಂದ ಧನ್ಯವಾದಗಳು ಅಮಿತ್ ಶಾ ಅವಮಾನ ಮಾಡಿದ ಸಂವಿಧಾನ ಅವಮಾನ ಮಾಡಿದಿರೋದಕ್ಕೆ ಅವರ ಸಂಬಂಧಗಳು ಬಜಾ ಮಾಡಬೇಕು ಅಂತ ನಮ್ಗೆ ಅದು ಆಡಪ اوه گهرا نه وينه ها جو واه ما تا هه گو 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 وا అమిత్ షా అంబేద్కర్ జరుపుకుంటే చెప్తాము అంతేకాకుండా అంబేద్కర్ అవమానం చేసే కేంద్ర హోం మంత్రి అమిత్ షా